ಇಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಾಕೇಶ್ ಆರ್ ಅವರು ಸುದ್ದಿಗೋಷ್ಠಿ ನಡೆಸಿ, ನಗರದಲ್ಲಿ ಇತ್ತೀಚೆಗೆ ನಡೆದ ಪ್ರತಿಭಟನೆ ಮತ್ತು ಬಿಜೆಪಿ ಕಾರ್ಯಕ್ರಮಗಳಿಗೆ ರಕ್ಷಣೆ ನೀಡುತ್ತಿರುವ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆಯಿಂದ ದರ್ಪದಿಂದ ಮಾತನಾಡಿರುವುದು ಬಿಜೆಪಿಯವರ ಸಂವಿಧಾನ ವಿರೋಧಿ ನಡೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಗರು ಪೊಲೀಸರಿಗೆ ಏಕವಚನದಲ್ಲಿ ಬೆದರಿಕೆ ಹಾಕುವ ರೀತಿ ವರ್ತಿಸಿದ್ದು, ಕಳೆದ ಮೂರು ದಿನಗಳ ಹಿಂದೆ ನಗರ ಠಾಣೆ ಎದುರು ಬಿಜೆಪಿ ಮುಖಂಡರು ಪ್ರತಿಭಟಿಸುವ ವೇಳೆ ಪೊಲೀಸರ ಜೀಪಿಗೆ ಅಡ್ಡಮಲಗಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆಂದು ಆರೋಪಿಸಿದರು. ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಆರೋಪಿಯೊಬ್ಬರ ಆರೋಗ್ಯ ತಪಾಸಣೆ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದಾರೆಂದು ಟೀಕಿಸಿದರು. ದೇಶದ ಸಂಸ್ಕೃತಿ ಮತ್ತು ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡುವ ಬಿಜೆಪಿ ಮುಖಂಡರು ನಡೆದುಕೊಳ್ಳುತ್ತಿರುವ ರೀತಿ ಸಂವಿಧಾನ ವಿರೋಧಿ ನಡೆಯ ಬಗ್ಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಸುಮೋಟೋ ಪ್ರಕರಣ ದಾಖಲಿಸಬೇಕೆಂದು ಒತ್ತಾಯಿಸಿದರು. ಜಾತ್ಯತೀತರು ಎಂದು ಹೇಳಿಕೊಳ್ಳುವ ಬಿಜೆಪಿ ಮುಖಂಡರು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಚಿವ ಪ್ರಿಯಾಂಕ ಖರ್ಗೆ ಅವರ ಕುಟುಂಬದ ಬಗ್ಗೆ ಅವಹೇಳನವಾಗಿ ಮಾತನಾಡುತ್ತಿರುವುದು ಸಂಘ ಪರಿವಾರದ ಗೋಳ್ವಾಲ್ಕರ್ ಮನಸ್ಥಿತಿ ಹೊಂದಿದ್ದಾರೆ ಎಂದು ದೂರಿದರು. ಅಹಿಂದ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಬಗ್ಗೆ ನಗರ ಠಾಣೆ ಮುಂದೆ ನಡೆದ ಪ್ರತಿಭಟನೆ ಸಂದರ್ಭದಲ್ಲಿ ಅವಾಚ್ಯವಾಗಿ ನಿಂದಿಸಿರುವುದು ಬಿಜೆಪಿಗೆ ಸಂಸ್ಕೃತಿ ಕುರಿತು ಕನಿಷ್ಠ ಮಟ್ಟದ ತಿಳುವಳಿಕೆ ಇಲ್ಲ ಎಂದು ಹೇಳಿದರು. ಇನ್ನಾದರೂ ಬಿಜೆಪಿ ಮುಖಂಡರು ಭಾರತ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗೌರವಿಸಿ ಮನುಷ್ಯರನ್ನು ಪರಸ್ಪರ ಪ್ರೀತಿಸಿ ಗೌರವಿಸಬೇಕೆಂದು ಸಲಹೆ ನೀಡಿದರು.
ಕಾರ್ಯಕರ್ತರು ದೊಡ್ಡ ಹೈಡ್ರಾಮವನ್ನು ಶುರು ಮಾಡಿದ್ದಾರೆ. ಆರೋಪಿಯಾದ ಆರೋಪಿಯೊಬ್ಬರನ್ನು ತಪಾಸಣೆಗೆ ನಗರ ನಗರದಲ್ಲಿರುವಂಥ ಸ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯುವ ಸಮಯದಲ್ಲಿ ಜೀಪಿಗೆ ಅಡ್ಡಲಾಗಿ ಮಲಗಿ ಕರ್ತವ್ಯ ಲೋಪವನ್ನು ಸೃಷ್ಟಿ ಮಾಡಿದ್ದಾರೆ ಮತ್ತು ಅಲ್ಲಿದ್ದ ಅಧಿಕಾರಿಗಳ ಮೇಲೆ ಏಕಾಏಕವಾಗಿ ಏಕವಚನದಲ್ಲಿ ಏಕವಚನದಲ್ಲಿ ದಬಾಯಿಸುವಂತೆ ಮಾತನಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವಿವತ್ತು ನಿಮ್ಗಳ ಮುಂದೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಮತ್ತು ಬಿ ಜೆ ಪಿಯವರು ದಲಿತ ವಿರೋಧ ನೀತಿಯನ್ನು ಬಹಿರಂಗವಾಗಿದೆ. ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಕುಟುಂಬ ಮತ್ತು ಮಲ್ಲಿಕಾರ್ಜುನರ ಕುಟುಂಬ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುಟುಂಬದ ಬಗ್ಗೆ ಅವರು ಪದೇ ಪದೇ ಅವಹೇಳನಕಾರವಾಗಿ ಮಾತನಾಡ್ತಿದ್ದ ಗಮನಿಸಿದರೆ ಅವರು ಯಾವುದೇ ರೀತಿ ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಮಾತಾಡ್ತಿದ್ದಾರೆ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ಕೊಳ್ಳ ಇಷ್ಟಪಡ್ತೀನಿ.
ಅಂತ ಏನಿದೆ ಮಂಡಲ ಅಂತ ಮಾಡ್ಕೊಂಡಿದಾರಲ್ಲ ಅವರೆಲ್ಲ, ನೀವು ನೋಡಿರ್ಬೋದು. ಈ ಏನೇ ಒಂದು ಶೋಭಾಯಾತ್ರೆ ಇರ್ಬೋದು, ಮತ್ತು ಬಜರಂಗ ದಳ ಇರ್ಬೋದು, ಎಲ್ಲ ಅವರೇ ಕಾರ್ಯಕರ್ತರು. ಮತ್ತು ಬಿ ಜೆ ಪಿಲೂ ಅವರೇ ಕಾರ್ಯಕರ್ತರು, ಎಲ್ಲದರಲ್ಲೂ ಅವರೇ ಮುಂದೆ ನಿಂತಿರ್ತಾರೆ, ಎಲ್ಲ ಅವರೇ ಮಾಡ್ತಾರೆ. ಯಾರಾದರೂ ಅವರು ಯಾರು ಬಂದರು, ಯಾರ ಮನೆ ಬೇ ಹೆಣ್ಮಕ್ಳು ಬೇಕಾದ ಮನೇಲೋ ಮತ್ತು ಯಾರ ಮೇಲಾದ್ರು ತೇಜೋವಧೆ ಮಾತಾಡಿ ಮಾತಾಡ್ಬೋದು, ದಲಿತರ ನಾಯಕರಿಗೆ ಮಾತಾಡ್ಬೋದು, ಸಿದ್ದರಾಮಯ್ಯಗೆ ಮಾತಾಡ್ಬೋದು, ಅವರು ಡಿ ಕೆ ಶಿವಕುಮಾರಿಗೆ ಮಾತಾಡ್ಬೋದು. ನಾವೇನಾದರೂ ಅವರಿಗೆ ಒಬ್ಬ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರು ಹಾಕಿರ್ತಾರಲ್ಲ ಆ ಪೋಸ್ಟಿಗೆ ನಾವೇನಾದ್ರು ವಿರುದ್ಧವಾಗಿ ಹಾಕಿದ್ರೆ, ಅದೇ ಅಪ್ಪ ನಿಮ್ಮ ತಂದೆ ತಾಯಿಗೆ ನಿಮ್ಮ ಅಕ್ಕ ತಂಗಿಯರು ಯಾರಿಗಾರು ಮಾತಾಡಿದ್ರೆ ನೀವು ಸುಮ್ಮನೆ ಬಿಡ್ತೀರ ಅಂತ ಕೇಳಿದ್ರೆ ಅವರು ವೈಯಕ್ತಿಕವಾಗಿ ತಾಂತಾರೆ. ಅಂದರೆ ನನ್ನ ಅಕ್ಕ ತಂಗಿಗೆ ನೀನು ಅಂದೆ, ಅವ್ರಿಗೆ ಬೇರೆ ಕೆಲಸ ಇಲ್ಲ, ಅವ್ರಿಗೆ ಅಧಿಕಾರ ಕಳ್ಕೊಂಡ್ಮೇಲೆ ತುಂಬ ಹತಾಶೆ ಆಗಿದ್ದಾರೆ. ನಾವು ಹೇಳೋದು ಅವರು ಈಗ ಪರಮೇಶ್ವರ ಮಗನ ಮೇಲೆ ಮಾತಾಡಿದ್ದಾರೆ. ನಾವು ಅದೇ ನಿಮ್ಮ ತಂಗಿ ಇಲ್ಲ ತಮ್ಮನ ಬಗ್ಗೆ ಯಾರೋ ಮಾತಾಡಿದ್ರೆ ಸುಮ್ಮನೆ ಬಿಡ್ತೀರಾ ಅಂತೇಳಿ ನಾನು ಯಾರಿಗೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೆ. ಅವು ಆ ಪಾರ್ಟಿ ಏನಂತ ಮಾತಾಡ್ತಿರೋದು ನನಗೆ, ನೀನು ನನ್ನ ಅಕ್ಕ ತಂಗಿ ಎದುರಿಗೆ ಬರೋಕ್ಕಾಗುತ್ತಾ, ನೀನು ನನಗೆ ವೈಯಕ್ತಿಕವಾಗಿ ಇದು ಮಾಡ್ತಾಯಿದ್ದೀಯಾ ಅಂತೇಳಿ ನನಗೆ ಧಮಕಿ ಫೋನಲ್ಲಿ. ಈ ಥರ ಎಲ್ಲ ಮಾಡಿದಾಗ ಇವ್ರು ಅಧಿಕಾರ ಕಳ್ಕೊಂಡು ಹತಾಶರಾಗಿದ್ದಾರೆ. ಇನ್ನಾದರೂ ಮುಂದೆ ಈ ಪೊಲೀಸ್ನವರು ಯಾರ ರಕ್ಷಣೆಗಿರೋದು? ಸಾರ್ವಜನಿಕರ ರಕ್ಷಣೆ ಇರೋದು. ಅವರಿಗೆ ಏಕವಚನದಲ್ಲಿ ಮಾತಾಡ್ತಾರೆ ಅಂದರೆ ಇವರೆಷ್ಟು ಹತಾಶ ಇರ್ಬೋದು, ಎಷ್ಟು ಇದಾಗಿರ್ಬೋದು. ನೀವೇ ಮುಂದಿನ ದಿನದಲ್ಲಿ ನೀವೇ ಅವ್ರ ಬಗ್ಗೆ ಇದು ಮಾಡಬೇಕು.
ಹೌದು, ಸ್ಟ್ರೈಕ್ ಪ್ರೊಟೆಸ್ಟಲ್ಲಿ ಪೊಲೀಸ್ ಪೊಲೀಸ್ ಠಾಣೆ ಮುಂಭಾಗ ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ವಿ ನಾವು. ಅವರು ಸ್ಟ್ರೈಕ್ ಮಾಡಬೇಕಾದ್ರೆ ಸಿದ್ದರಾಮುಲ್ಲಾ ಖಾನ್ ಅಂತಾರೆ, ಡಿ ಕೆ ಏನೋ ಅಂತಾರೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ, ಈ ಬಿ ಜೆ ಪಿ ನಾಯಕರುಗಳಿಗೆ, ಬಿ ಜೆ ಪಿ ಕಾರ್ಯಕರ್ತರುಗಳಿಗೆ ಆ ದೇವರು ಈ ನಾಡಿನ ಮಹಿಳೆಯರ ಮೇಲೆ, ಈ ನಾಡಿನ ಹಿರಿಯರ ಮೇಲೆ, ಈ ದೇಶದ ಸಂವಿಧಾನವನ್ನು ಮತ್ತು ನಮ್ಮ ನೆಲದ ಸಂಸ್ಕೃತಿಯನ್ನು ಗೌರವಿಸಬೇಕಾಗಿ ಬುದ್ಧಿ ಕೊಡಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಬೋಸುಡಿಕೆ ಅಂತಾರೆ.
ಎಲ್ಲಿ ನೋಡಿದ್ರು ಅಷ್ಟೇ, ಇವರ ಮಾಜಿ ನಾಯಕರುಗಳು ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಇವತ್ತು ಮಾಜಿ ಆಗಿದ್ದಾರೆ. ಆದರೆ ಈ ಪರಿಸ್ಥಿತಿ ನಿಮ್ಮ ಬಿ ಜೆ ಪಿ ಕಾರ್ಯಕರ್ತರುಗಳಿಗೂ ನಿಮ್ಮ ಸ್ಥಳೀಯ ಸಂಸ್ಥೆಗಳು ಬರಬಾರ್ದು ಅಂತಂದರೆ ನೀವು ನಿಮ್ಮ ಬಾಯನ್ನ ಹೀಗೆ ಹಾಕ್ಯಂಡು ಯಾವ ನಿಮ್ಮ ಯಾವ ಸ್ಟ್ರೈಕ್ ಮಾಡಿರಿ, ನೀವು ಒಂದು ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಸ್ಟ್ರೈಕ್ ಮಾಡಿರಿ, ಸ್ಟ್ರೈಕ್ ಮಾಡಬೇಡಿ ಅಂತ ನಾವು ಎಲ್ಲೂ ಹೇಳಲ್ಲ. ಆದರೆ ನೀವು ಏಕಾಗಿ ವ್ಯಕ್ತಿಗತವಾಗಿ ಅವರ ಕುಟುಂಬಕ್ಕೆ ಸಂಬಂಧ ಸಂಬಂಧಿಸಿದಂಥ ವೈಯಕ್ತಿಕ ತೇಜೋವಧೆ ಮಾಡಿದರೆ ಇದನ್ನು ಈ ಈ ಸ ಈ ನಾಡಿನ ಸಮಾಜದ ನಾಗರಿಕರು ನಿಮ್ಮನ್ನು ಕ್ಷಮಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದ್ರ ಜೊತೆಗೆ ಅವರ ಹಾವಭಾವನು ಕೂಡ ಅದೇ ರೀತಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಒಂದು ಗಾದೆ ಇದೆ, ಇದೇ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ. ಹಾಗಾಗಿ ಸಿ ಟಿ ರವಿ ಅವರು ಯಾವ ಮಾತನ್ನ ಅವರ ನಾಲ್ಗೆಗೆ ಬಾಯಿಗೆ ಬೀಗ ಹಾಕೊಳ್ದಲೆ ಮನಸ್ಸೋ ಇಚ್ಛೆ ಬಾಯಿಗೆ ಬಂದಾಗ ಮಾತಾಡುವಂಥ ಸಂಸ್ಕೃತಿ ಏನಿದೆ ಅದು ಈಗ ಅವರ ನಂತರದಲ್ಲಿ ಏನು ಅವ್ರ ಪೀಳಿಗೆ ಇದೆ ಬಿಜೆಪಿ ಒಳಗಡೆ, ಅದಕ್ಕೂ ಕೂಡ ಮುಂದುವರೆದಿದೆ ಅನ್ನುವಂಥದ್ದು ನಾವು ನೋಡಿದ್ರೆ ಗೊತ್ತಾಗ್ತದೆ. ಯಾಕೆಂದ್ರೆ ಈ ಆಂತರಿಕವಾಗಿ ರಾಜ್ಯಗಳ ಒಳಗೆ, ದೇಶದ ಒಳಗಡೆ ಎಲ್ಲರಿಗೂ ರಕ್ಷಣೆ ಭದ್ರತೆಯನ್ನು ನೀಡುವಂಥದ್ದು ಪೊಲೀಸ್ ಇಲಾಖೆ. ಇವರು ಪೊಲೀಸ್ ಇಲಾಖೆ ಪ್ರತಿಭಟನೆ ವೇಳೆ ಇವರಿಗೆ ರಕ್ಷಣೆ ಕೊಡುವಂಥ ಪೊಲೀಸ್ನವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವ್ರ ಮೇಲೆ, ಒಬ್ಬ ಡಿ ವೈ ಎಸ್ ಪಿ ಮೇಲೆ, ಒಬ್ಬ ಅಡಿಷನಲ್ ಎಸ್ ಪಿ ಮೇಲೇನೆ ಮೈ ಮೇಲೆ ಬಿದ್ದು ಹೋಗ್ಲಿಕ್ಕೆ ಗೂಂಡಾಗಳ ತರ ವರ್ತನೆ ಮಾಡ್ತಾರೆ ಅಂತಂದ್ರೆ ಈ ಬಿಜೆಪಿ ಅವರಿಗೆ ನಿಜವಾಗ್ಲೂ ಈ ದೇಶದ ಸಂಸ್ಕೃತಿ ಬಗ್ಗೆ ಅಥವಾ ಈ ದೇಶದ ಆಡಳಿತ ವ್ಯವಸ್ಥೆಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಅವರಿಗೆ ಕಿಂಚಿತ್ತಾದ್ರೂ ಗೌರವ ಇದೆ ಅಂತೇಳಿ ಯಾರಿಗೂ ಅನ್ಸೋದಿಲ್ಲ. ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಬಿಜೆಪಿಯವರು ಎಷ್ಟು ಹತಾಶರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ. ಯಾಕೆಂದ್ರೆ ಈಗಾಗಲೇ ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಕರೆದಂಥವ್ರು ಈಗಾಗಲೇ ಅಧಿಕಾರ ಕಳ್ಕೊಂಡು ಮೂಲೆ ಗುಂಪಾಗಿದ್ದಾರೆ, ಪಕ್ಷದಲ್ಲೂ ಮೂಲೆ ಗುಂಪಾಗಿದ್ದಾರೆ, ರಾಜ್ಯದಲ್ಲೂ ಮೂಲೆ ಗುಂಪಾಗೋಗಿದ್ದಾರೆ. ಹಾಗಾಗಿ ಅವರಿಗೆ ಎಚ್ಚರಿಕೆ ಕೊಡೋದೇನು ಅಂತಂದ್ರೆ, ಇದೇ ರೀತಿ ಮೊನ್ನೆ ನಡೆದಂಥ ಪ್ರತಿಭಟನೆಯಲ್ಲಿ ಏನು ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರಿಗಾಗಿರ್ಬೋದು ಅಥವಾ ಇಲ್ಲಿನ ಈ ಆ ಪ್ರಕರಣಕ್ಕೆ ಸಂಬಂಧವೇ ಇಲ್ಲದಂಥ ಚಿಕ್ಕಮಗಳೂರಿನ ಶಾಸಕರ ಬಗ್ಗೆ ಆಗಿ ಅವಹೇಳನಕವಾಗಿ ಕೂಗಿರುವಂಥದ್ದನ್ನ ನೋಡಿದ್ರೆ ಇವರಿಗೆ ಮುಂದೊಂದಿನ ಸರಿಯಾದ ಪಾಠ ಕಲಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸಜ್ಜಾಗಿ ನಿಲ್ತಾರೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶಿವಕುಮಾರ್ ಹಿರೇಗೌಜ, ಸಿದ್ದೇಶ್ ಲಕ್ಯ, ಪ್ರಕಾಶ್ ರೈ, ಆದರ್ಶ್ ಉಪಸ್ಥಿತರಿದ್ದರು.
ಮೊನ್ನೆ ನಡೆದ ಪ್ರತಿಭಟನೆಯಲ್ಲಿ ಬಿ ಜೆ ಪಿಯ ನಾಯಕರೊಬ್ಬರು ಹೇಳ್ತಾರೆ, ನಮ್ಮ ರಾಜ್ಯದ ಗೃಹ ಸಚಿವರಾದ ಪರಮೇಶ್ವರ್ ಅವರ ಮಗನ ತೇಜೋವಧೆಯನ್ನು ಮಾಡ್ತಾರೆ. ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ, ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಪ್ರತಿಭಟನೆ ಮಾಡಲಿ, ಹೋರಾಟ ಮಾಡಲಿ, ಯಾವುದೇ ರೀತಿಯ ಟೀಕೆ ಟಿಪ್ಪಣಿ ಮಾಡ್ಬೋದು. ಆದರೆ ಯಾವುದೇ ಒಂದು ವ್ಯಕ್ತಿಯ ತೇಜೋವಧೆ ಮಾಡೋ ಹಕ್ಕು ಯಾರಿಗೂ ಇಲ್ಲ ಅಂತ ಸಂವಿಧಾನದ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿದ್ದಾರೆ. ಇವರು ಅದನ್ನೆಲ್ಲ ಮರೆತು ಮಾತನಾಡುವ ಅತಿರೇಕದಲ್ಲಿ ಅವರು ಏಕಾಏಕವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಗ ಯಾವುದೇ ರೀತಿಯ ಅವ್ರದ್ದು ರಾಜಕೀಯದಲ್ಲಿ ಒಂದು ಅಧಿಕಾರ ಬಳಸ್ಕೊಂಡಲ್ಲೇ ರಾಜಕೀಯವಾಗಿ ಅದರಲ್ಲೂ ಕಾಣಿಸ್ಕೊಳ್ಳದೇ ಇರೋ ವ್ಯಕ್ತಿಯ ಮಗನ ತೇಜೋವಧೆ ಮಾಡ್ತಾರೆ. ಅವರಿಗೆ ವೈಯಕ್ತಿಕ ತೇಜೋವಧೆ ಮಾಡೋದನ್ನು ನಾವು ಖಂಡಿಸ್ತೀವಿ. ಅವರು ಮಾತನಾಡುವ ಭರದಲ್ಲಿ ಏನು ಬೇಕಾದ್ರೆ ಮಾತನಾಡ್ಬೋದು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ಆದರೆ ಪ್ರತಿ ಜನ ನಿಮ್ಮನ್ನು ನೋಡ್ತಿರ್ತಾರೆ, ಜನಗಳ ಮಧ್ಯೆ ಇರೋಂಥವ್ರು ನೀವು ಯೋಚನೆ ಮಾಡಿ ಮಾತಾಡಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ಮೊನ್ನೆ ನಗರ ಪೊಲೀಸ್ ಠಾಣೆ ಮುಂದೆ ಅವರಿಗೆ ಆಸ್ಪತ್ರೆಗೆ ಕೊಂಡೊಯ್ಯುವಾಗ ಜೀಪ್ನಿಗೆ ಅಡ್ಡಲಾಗಿ ಮಲಗಿ ಅಧಿಕಾರಿಗಳಿಗೆ ಅವರು ಕೆಲಸಕ್ಕೆ ಅಡ್ಡಪಡಿಸಿದ್ದಾರೆ. ಆ ಅಡ್ಡಪಡಿಸೋ ವಿಚಾರವಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ವೈದ್ಯರಿ ವೈದ್ಯಾಧಿಕಾರಿಗಳ ಮುಂದೆ ಕೂಡ ಆ ಅಧಿಕಾರಿಗಳಿಗೆ ಏಕವಚನದಲ್ಲಾಗಿ ಮಾತಾಡಿದ್ದಾರೆ. ಅದನ್ನೆಲ್ಲ ನಾವು ಖಂಡಿಸ್ತೀವಿ. ಈ ಈ ಯುವ ಕಾಂಗ್ರೆಸ್ನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಿಂದ ನಾವು ಈ ಹೋರಾಟ ಮಾಡಬೇಕಾದ್ರೆ ಯಾವುದೇ ರೀತಿಯಾಗಲಿ, ಯಾವುದೇ ನಾಯಕರ ಬಗ್ಗೆ ಆಗಲಿ, ಅವರ ಪರ್ಸ್ನಲ್ ಯಾವುದೇ ವಿಚಾರ ನಾವು ಮಾತಾಡಿರೋದಿಲ್ಲ. ಈ ರೀತಿ ಮಾತನಾಡ್ತಿರುವಾಗ ಇವರಿಗೆ ಒಂದು ಸಾಮಾನ್ಯ ಜ್ಞಾನ ಇರಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ಕೊಳ್ತೀನಿ. ಹಾಗೆ ಶೋಭಾಯಾತ್ರೆ ಮತ್ತು ದತ್ತಪೀಠ ವಿಚಾರವಾಗಿ ನನಗೆ ತಿಳಿದಿರುವಂಥ ಒಂದು ಸಣ್ಣ ವಿಚಾರ ನಾನೇನು ಹೇಳ್ಕೊಳ್ಳಿ ಇಷ್ಟಪಡ್ತೀನಿ ಅಂದರೆ, ಚಿಕ್ಕಮಗಳೂರಿನಲ್ಲಿ ಹಲವು ವರ್ಷಗಳ ಹಿಂದೆ ಶೋಭಾಯಾತ್ರೆ ಮಾಡುವ ಕಾರ್ಯಕ್ರಮದಲ್ಲಿ ದತ್ತನ ವಿಗ್ರಹ ದತ್ತನ ವಿಗ್ರಹವನ್ನು ತಂದು ಚಿಕ್ಕಮಗಳೂರಿನಲ್ಲಿ ಶೋಭಾಯಾತ್ರೆಗೆ ಸಿದ್ಧಪಡಿಸಿರ್ತಾರೆ. ಆ ಸಿದ್ಧಪಡಿಸಿರ್ಬೇಕಾದ್ರೆ ದತ್ತನ ವಿಗ್ರಹ ಚಿಕ್ಕಮಗಳೂರಿನಲ್ಲಿ ಇಡಬಾರ್ದು, ಆ ಶೋಭಾಯಾತ್ರೆಗೆ ತರಬಾರ್ದು ಅಂತೇಳಿ ದತ್ತನ ವಿಗ್ರಹವನ್ನು ಒಂದು ದೇವಸ್ಥಾನದ ಒಂದು ಸ ಟ್ರಸ್ಟ್ ದೇವಸ್ಥಾನದಲ್ಲಿ ಇಟ್ಟು ಅದಕ್ಕೆ ಪೊಲೀಸರ ಕಣ್ಗಾವಲಿನಲ್ಲಿಟ್ಟು ಜೈಲಿನಲ್ಲಿ ಇಡುವ ರೂಪಾಂತರ ಇಟ್ಟಿರ್ತಾರೆ. ಇವರು ಹಿಂದುತ್ವ ಮತ್ತು ಈ ಶೋಭಾಯಾತ್ರೆ ಬಗ್ಗೆ ಮಾತಾಡೋರು, ಒಂದು ದತ್ತನ ವಿಗ್ರಹವನ್ನು ತಗೊಂಡೋಗಿ ಜೈಲಿಗೆ ಇಡೋರು, ಇವರು ಹಿಂದೂಗಳ ಬಗ್ಗೆ ಮತ್ತು ಈ ಶೋಭಾಯಾತ್ರೆಗೆ ಹತ್ತಿಸ್ತಿದ್ದಾರೆ ಅಂತ ಮಾತಾಡೋ ಯಾವ್ದು ನೈತಿಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಆ ದತ್ತನ ವಿಗ್ರಹ ತಂದು ಅದನ್ನು ಒಂದು ಜೈಲಿನ ರೂಪಾಂತರ ಪೊಲೀಸ್ ಫುಲ್ಲು ಕಣ್ಗಾವಲಿನಲ್ಲಿ ಇಡ್ತಾರೆ ಅಂದರೆ ಅದು ಯಾವ ಥರಕ್ಕೆ ಅವರು ಯೋಚನೆ ಮಾಡಿದ್ರು ಅಂತ ಆ ಹೊತ್ತಿನ ಮಟ್ಟಿಗೆ ಜನ ತೀರ್ಪು ಕೊಟ್ಟಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದ್ದಾರೆ ಅಂದರೆ ಈ ಅಧಿಕಾರ ಹೋದ್ಮೇಲೆ ಹತಾಶರಾಗಿದ್ದಾರೆ. ಇವ್ರಿಗೇನು ಮೊಸರಲ್ಲಿ ಕಲ್ಲು ಹುಡ್ಕ ಇದನ್ನು ಮಾಡ್ತಾಯಿದ್ದಾರೆ. ಇವರು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗೆ ಬೈಯೋದು, ಗೃಹ ಮಂತ್ರಿಗೆ ಬೈಯೋದು, ಉಪಮುಖ್ಯಮಂತ್ರಿಗೆ ಬೈಯೋದು, ಪೊಲೀಸ್ ಅಧಿಕಾರಿಗಳಿಗೆ ಏಕ ಏಕವಚನದಲ್ಲಿ ಬೈಯೋದು. ಇವ್ರು ಯಾವ ಥರ ಆಗಿದೆ, ಅಧಿಕ್ ಅಧಿಕಾರ ಇದ್ದಾಗ ಎಲ್ಲ ಅನುಭವಿಸಿದ್ರು ಇಪ್ಪತ್ತು ವರ್ಷ, ಈಗ ಇಲ್ವಲ್ಲ, ಎಲ್ಲ ಹತಾಶರಾಗಿ ಈ ಕಾಂಗ್ರೆಸ್ನವ್ರು ಏನೂ ಹೇಳಂಗಿಲ್ಲ. ಇವ್ರಿಗೇನು, ಇವರು ಯಾರ ಹೆಂಡ್ತಿ ಬಗ್ಗೆ ಏನಾರ ಮಾತಾಡ್ಬೋದು, ಯಾರ ಮಕ್ಳ ಬಗ್ಗೆ ಏನಾರ ಮಾತಾಡ್ಬೋದು. ಅದನ್ನು ಕೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಆಯ್ತಪ್ಪ ಇಂಥ ಪರಮೇಶ್ವರ ಮ ಮಗನ ಬಗ್ಗೆ ಈ ಥರ ಅವಹೇಳನಕರ ಪ ಪೋಸ್ಟೆಲ್ಲ ಹಾಕಿ ನೀವು ಇದನ್ನ ಸಮರ್ಥಿಸ್ಕೊಳಕ್ಕೆ ನೋಡ್ತಿದ್ದೀರಲ್ಲ, ಪೊಲೀಸ್ ಅಧಿಕಾರಿಗಳು ಅದನ್ನು ತಡೆಯೋಕ್ಕೆ ಬಂದಾಗ, ನೀವು ಹೋರಾಟ ಮಾಡಿದಾಗ ಅವರಿಗೆ ಏಕವಚನದಲ್ಲಿ ಮಾತಾಡ್ತೀರಾ? ನಾವು ಕೇಳಿದ್ವಿ ಒಬ್ಬನೇ ಸಾಮಾಜಿಕ ಜಾಲತಾಣದಲ್ಲಿ, ಅದೇ ನಿಮ್ಮ ಅಕ್ಕ ತಂಗಿಯರು ಈ ಥರ ಮಾಡಿದರೆ ಯಾವ ಥರ ಮಾಡ್ತಿದ್ರಿ ಅಂದ್ರೆ ಅವ್ರು ಯಾವ ಥರ, ಅವರು ವೈಯಕ್ತಿಕ ಟಾರ್ಗೆಟು, ನನ್ನ ಅಕ್ಕ ತಂಗಿಗೆ ಅಂತೀರಾ ಅಂತ ಅವರು ಜಗಳಕ್ಕೆ ಬರೋದು, ಈ ಥರ ಕಾಲು ಕೆರ್ಕೊಂಡು ಇಲ್ಲದ ಪಲ್ಲದ ಸಲ್ಲದ ಇದನ್ನು ಮಾಡ್ಕೊಂಡು ಬಂಡಿಗೇಡಿನ ಇದು ಮಾಡ್ಕೊಂಡು ಅವರು ತೇಜವಧೆ ಮಾಡ್ಕೊಳೋದು, ಮತ್ತು ಮುಖ್ಯಮಂತ್ರಿಗೆ ಕೂಗೋದು ಎಲ್ಲಿ ಅದು ಸಾರ್ವಜನಿಕವಾಗಿ, ಉಪಮುಖ್ಯಮಂತ್ರಿಗೆ ಬೈಯೋದು, ಇವೆಲ್ಲ ಒಳ್ಳೆಯದಲ್ಲ. ಮುಂದಿನ ಕಾಲದಲ್ಲಿ ಜನ ನಿಮಗೆ ಇನ್ನೂ ಕೆಟ್ಟ ರೀತಿಲಿ ನಿಮಗೆ ಇನ್ನೂ ನೋಡ್ತಾರೆ, ಉತ್ತರ ಕೊಡ್ತಾರೆ ಅಂತ ಹೇಳ್ತಾ.
ಬಿ ಜೆ ಪಿಯವರು ಮಾಡ್ತಿರೋ ಆರೋಪ ಏನಿದೆ ಅದರ ಸುಳ್ಳು ಅಂತ ಹೇಳ್ತೀನಿ. ಯಾಕೆಂದರೆ ಈ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಅದ್ಭುತವಾದ ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ಬರುವಂಥ ಸೆಕ್ಷನ್ಗಳಲ್ಲಿ ಇವರು ಮಾಡಿರುವಂಥ ಅನಾಚಾರದ ಕೆಲಸಕ್ಕೋಸ್ಕರ ಪೊಲೀಸ್ನವರು ಪ್ರಕರಣ ದಾಖಲಿಸಿದ್ದಾರೆ. ಬಿಟ್ಟರೆ ಇವರನ್ನು ಇವ್ರು ಮಾಡಿದಂಥ ಕಸುಬಿಗೆ ಏನು ಕರ್ಕೊಂಡೋಗಿ ರಾಜಾತಿಥ್ಯ ಕೊಡಬೇಕಾ ಅಂತೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಯಾಕೆಂದರೆ ಇವ್ರು ಮೊನ್ನೆಯಿಂದ ಮಾಡಿ ನಡೆಸಿದಂಥ ಪ್ರತಿಭಟನೆಗಳಲ್ಲಿ ಮಾಡಿದಂಥ ಇವರೆಲ್ಲ ಕಾರ್ಯಕರ್ತರು ಅಧಿಕಾರಿಗಳ ಮೇಲೆ, ಸ್ಪೆಷಲಿ ಪೊಲೀಸ್ ಅಧಿಕಾರಿಗಳ ಮೇಲೆ ನಡೆಸಿದಂಥ ಗೂಂಡಾವರ್ತನೆಯನ್ನು ನೋಡಿದ್ರೆ ಇವರು ಯಾವ ಕರ್ನಾಟಕದಲ್ಲಿದ್ದಾರೋ ಇದನ್ನು ಕುವೆಂಪು ಅವರು ಬರೆದಂತೆ ಸರ್ವಜನಾಂಗದ ಶಾಂತಿಯ ತೋಟ, ಅಥವಾ ಇವರು ಬೇರೆ ರಾಜ್ಯದ ಮಾದರಿಗಳಲ್ಲಿ ಉತ್ತರ ಪ್ರದೇಶದ ಬೇರೆ ರಾಜ್ಯಗಳ ಮಾದರಿಯಲ್ಲಿ ಅಂತ ಅಂದ್ಕೊಂಡಿದ್ರೆ ಅದನ್ನು ಆ ಭಾವನೆಯನ್ನು ಕೈ ಬಿಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ, ಇನ್ನೂ ಇವರು ಇದೇ ರೀತಿ ಅತಿರೇಕ ಮುಂದುವರೆದ್ರೆ ಕೇವಲ ಪ್ರಕರಣ ದಾಖಲಿಸಿರೋದಲ್ಲ, ಈ ಸಂದರ್ಭದಲ್ಲಿ ಅವ್ರನ್ನ ಅವಕಾಶ ಸಿಕ್ಕಿದರೆ ಗಡೀಪಾರು ಮಾಡಬೇಕು ಅಂತೇಳಿ ನಾನು ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತೀನಿ. ಆದರೆ ಇಡೀ ಪ್ರಕರಣಗಳು ನಡೆದಿರುವಂಥದ್ದು, ಅದನ್ನು ಕ್ರಿಯೇಟ್ ಮಾಡಿರುವಂಥದ್ದು ಎಲ್ಲರೂ ಬಿ ಜೆ ಪಿಯವರೇ ಕ್ರಿಯೇಟ್ ಮಾಡಿರೋದು. ಯಾರೂ ಕೂಡ ಕಾಂಗ್ರೆಸ್ನವರಾಗಲಿ ಅಥವಾ ಪೊಲೀಸ್ ಇಲಾಖೆಯವರು ಕ್ರಿಯೇಟ್ ಮಾಡಿರುವಂಥ ಇನ್ಸಿಡೆಂಟ್ಗಳಲ್ಲ. ಇತ್ತೀಚೆಗೆ ನಡೆದಂಥ ಗೋಮಾಂಸದ ಒಂದು ಏನು ಪ್ರತಿಭಟನೆ ಆಗಿರ್ಬೋದು, ಅಥವಾ ಮೊನ್ನೆ ನಡೆದಂಥ ಏನು ನಗರ ಠಾಣೆ ಮುಂದೆ ನಡೆದಂಥ ಐಡ್ರಾಮಾ ಏನಿರ್ಬೋದು, ಇವೆಲ್ಲವೂ ಕೂಡ ಕ್ರಿಯೇಟರು ಮೂಲತಃ ಬಿ ಜೆ ಪಿಯವರೇ. ಹಾಗಾಗಿ ಇದರಲ್ಲಿ ದತ್ತ ಜಯಂತಿ ಆಗಿರ್ಬೋದು ಅಥವಾ ಸಂಘ ಪರಿವಾರದ ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೂ ಕೂಡ ಇದಕ್ಕೆ ಒಂದಕ್ಕೊಂದು ತಾಳೆ ಇಲ್ಲ. ಯಾಕೆಂದರೆ ಕಾಂಗ್ರೆಸ್ನಲ್ಲೂ ಹಿಂದೂಗಳಿದ್ದಾರೆ, ಬಹುತೇಕ ಕಾಂಗ್ರೆಸ್ನಲ್ಲೂ ಕೂಡ ಹಿಂದೂಗಳಿದ್ದಾರೆ. ಹಾಗಾಗಿ ಇದು ಸುಮ್ಮನೆ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಂಡವರು ಇವತ್ತು ಯಾವ ರೀತಿ ಮೂಲೆ ಗುಂಪಾಗಿದ್ದಾರೆ ಅನ್ನುವಂಥದ್ದನ್ನ ನಾವು ನಮ್ಮ ಕಣ್ಣೆದುರಿಗೆ ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ದತ್ತ ಜಯಂತಿ, ದತ್ತಪೀಠ ಹೆಸರು ಹೇಳ್ಕೊಂಡು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಗೆದ್ದು ಹೋರಾಟ ಮಾಡಿದಂಥವರಿಗೆ ಇವರು ನಕಲಿ ಹಿಂದುತ್ವದ ಹೋರಾಟ ಜನರಿಗೆ ಗೋಚರಿಸದಿಂದ ಮೂಲೆಯಲ್ಲಿ ಕೂರಿಸುವಂಥ ಕೆಲಸ ಮಾಡಿದ್ದಾರೆ. ಇದೇ ರೀತಿ ಮತ್ತೆ ದುರ್ ರಾಜಕೀಯಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಳ್ತಾ ಇದ್ದರೆ ಇನ್ನೂ ಪರ್ಮನೆಂಟಾಗಿ ಮನೆ ಕೂರಿಸುವಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮತ್ತು ಇಲ್ಲಿನ ಮತದಾರರು ಮಾಡ್ತಾರೆ ಅನ್ನುವಂಥದ್ದು ನನ್ನ ಭಾವನೆ.
Aisiri Today, voice of democracy.